ಈ ಸಂಖ್ಯಾಶಾಸ್ತ್ರದಲ್ಲಿ ಆಸಕ್ತರಾಗಿರುವಂತಹ ಎಲ್ಲರಿಗೂ ನಮಸ್ಕಾರ ಮತ್ತು ಈ ತರಗತಿಗೆ ಸ್ವಾಗತ. ಸಾಧ್ಯವಾದರೆ ಎಲ್ಲರೂ ಒಂದು ಪುಸ್ತಕನ ಇಟ್ಕೊಳ್ಳಿ, ಪೆನ್ನನ್ನ ಇಟ್ಕೊಳ್ಳಿ, ನಿಮಗೆ ಮುಖ್ಯ ಅಂತ ಕಂಡದ್ದನ್ನ ನೀವು ನೋಟ್ ಮಾಡ್ಕೊಳ್ಳಿ. ಸಂಖ್ಯಾಶಾಸ್ತ್ರವನ್ನ ಸಂಪೂರ್ಣವಾಗಿ ಕಲಿತು ನನ್ನ ಜೀವನವನ್ನ ಬದಲಿಸ್ಕೊಳ್ತೀನಿ, ಜೊತೆಗೆ ಅನೇಕರಿಗೆ ಈ ಮೂಲಕ ನಾನು ಮಾರ್ಗದರ್ಶನ ಮಾಡ್ತೀನಿ ಅಂತ ಕಣ್ಣನ್ನ ಮುಚ್ಕೊಂಡು ನೀವು ಇದನ್ನ ಮನಸ್ಸಲ್ಲೇ ಹೇಳ್ಕೊಳ್ಳಿ. ಯಾವಾಗ್ಲೂ ಯಾವ ಸಂಕಲ್ಪನ ನೀವು ಮಾಡ್ಕೊಳ್ತೀರಿ, ಆ ಸಂಕಲ್ಪ ನಿಮ್ಮ ಜೀವನದಲ್ಲಿ ನೆರವೇರ್ತಾ ಹೋಗುತ್ತೆ. ಮುಂದುವರಿಯೋದಾದ್ರೆ, ಈಗಾಗಲೇ ಹೇಳಿದಾಗ್ಲೇ ಇಲ್ಲಿರೋರಿಗೆ ತುಂಬಾ ಜನಕ್ಕೆ ಸಂಖ್ಯಾಶಾಸ್ತ್ರದ ಬಗ್ಗೆ ಗೊತ್ತೇ ಇರುತ್ತೆ. ನೀವು ಆಸಕ್ತರಾಗಿ ಇಲ್ಲಿ ಬಂದಿದ್ದೀರಾ ಅಂತ ಹೇಳಿದ್ರೆ, ಕೆಲವರಿಗೆ ಏನೂ ಗೊತ್ತಿಲ್ಲದೆ ಇರ್ಬೋದು. ಈ ಒಂದು ತರಗತಿಯನ್ನ ನಮ್ಮ ಬಸವ ಅಕ್ಯು ಅಕಾಡೆಮಿಯಿಂದ ಆರ್ಗನೈಸ್ ಮಾಡಿರುವಂತಹ ಬಸವರಾಜ್ ಅವರು ಹಾಗೂ ಅವ್ರ ತಂಡ ನಿಮಗೋಸ್ಕರ ಉಚಿತವಾಗಿ ಜನಗಳಿಗೆ ಈ ವಿಷಯಗಳು ತಿಳ್ಕೋಬೇಕು, ತುಂಬಾ ಜನಗಳು ಪ್ರತಿನಿತ್ಯ ಅವರ ಜೀವನವನ್ನ ಸರಿಪಡಿಸ್ಕೊಳ್ತಾ ಹೋಗ್ಬೇಕು ಅಂತ ಉಚಿತವಾಗಿ ಈ ಒಂದು ತರಗತಿಯನ್ನ ಆರ್ಗನೈಸ್ ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ, ಈ ಸಂಖ್ಯೆಗಳ ಬಗ್ಗೆ ಗೊತ್ತಿಲ್ದಿದ್ದವರು ಯಾರು ಇಲ್ಲ. ಯಾವುದೇ ಒಬ್ಬ ವ್ಯಕ್ತಿಗೆ ಏನು ಗೊತ್ತಿಲ್ಲದೆ ಇದ್ರೆ ಅವನು ಸಂಖ್ಯೆಗಳ ಬಗ್ಗೆ ಗೊತ್ತೇ ಇರುತ್ತೆ. ಯಾಕೆಂತಂದ್ರೆ ಸಂಖ್ಯೆಗಳು ಪ್ರತಿ ಒಂದು ಆ ವಿಷಯದಲ್ಲೂ ಬಹಳ ಮುಖ್ಯವಾದಂತಹ ಪಾತ್ರವನ್ನ ವಹಿಸುತ್ತೆ ಅನ್ನೋದು ನಮ್ಗೆ ಗೊತ್ತು. ಆದ್ರಿಂದ ಸಂಖ್ಯೆ ಅಂದ್ರೆ ಏನು ಅಂತ ಯಾರಿಗೆ ಹೇಳ್ಕೊಡ್ಬೇಕಾಗಿಲ್ಲ. ಆದ್ರೆ ಸಂಖ್ಯೆ ಅಂದ್ರೆ ಯಾವುದೇ ಒಂದು ವಸ್ತು ಅಲ್ಲ, ಇದೊಂದು ಅಬ್ಸ್ಟ್ರಾಕ್ಟ್ ಥಿಂಗ್, ಇದೊಂದು ಇಮ್ಯಾಜಿನೇಷನ್ ಇದ್ದ ಹಾಗೆ. ಸೊ ನಾವು ಸಂಖ್ಯಾಶಾಸ್ತ್ರದ ಉಗಮ ಅಂತ ಹೇಳಿದ್ರೆ ಸಂಖ್ಯೆಗಳು ಸುಮಾರು 4000 ವರ್ಷಗಳ ಹಿಂದೆ ಕೂಡ ಬಳಸ್ತಾ ಇದ್ರು ಅಂತ ಹೇಳ್ತಾರೆ. ನಮ್ಮ ಬಹುಶಃ ಈಜಿಪ್ಟ್ನಲ್ಲಿ, ಚೈನಾದಲ್ಲಿ ಬೆಬಿಲೋನಿಯನ್ಸು ತುಂಬಾ ಅಷ್ಟು ಒಂದು 4-5 ಸಾವಿರ ವರ್ಷದಿಂದ ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ನಮ್ಮಲ್ಲಿ ಮಹಾಭಾರತ ನಡೆದು 5000 ವರ್ಷ ಆಯ್ತು ಅಂತ ಹೇಳ್ತಾರೆ. 5000 ವರ್ಷದ ಹಿಂದೆ ಮಹಾಭಾರತದಲ್ಲಿ ಈ ಸಂಖ್ಯೆಗಳನ್ನ ಉಪಯೋಗಿಸ್ತಾ ಇದ್ದಿದ್ದು ನೀವು ನೋಡ್ಬೋದು ಯಾವುದೇ ಒಂದು ಇದರಲ್ಲಿ. ಆದ್ರಿಂದ ಆದ್ರೆ ನಾವು ಈಗ ಏನು ಸಂಖ್ಯಾಶಾಸ್ತ್ರ ಅಂತ ಕಲಿತಿದ್ದೀವಿ, ಇದು ಸ್ವಲ್ಪ ಆಧುನಿಕವಾದದ್ದು. 1900 ಇಸವಿಯ ಮೇಲೆ ಇದನ್ನ ಡಾಕ್ಟರ್ ಜೂಲಿಯಾ ಸಟನ್ ಅನ್ನೋರು ಮುಂತಾದವರು ಒಂದಿಷ್ಟು ಜನ ಇದ್ದಾರೆ, ಎಲ್ಡೋ ವ್ಯಾಲಿಯೇಟ್ ಅನ್ನೋರು ಕೂಡ, ಇವರೆಲ್ಲ ಸೇರ್ಕೊಂಡು ಇದನ್ನ ಸಂಖ್ಯಾ ಒಂದು ಶಾಸ್ತ್ರದ ರೂಪವನ್ನು ಕೊಟ್ಟು ಇದನ್ನ ಈಗ ನಾವೇನು ಉಪಯೋಗಿಸ್ತೀವಿ ಆ ಲೆವೆಲ್ಗೆ ತಗೊಬಂದಿದ್ದಾರೆ. ಸೊ ಸಂಖ್ಯೆಗಳಂದ್ರೆ ಏನು ಅಂತ ನಮಗೇನು ಗೊತ್ತಿಲ್ಲ ಅಂದ್ರೂ ಕೂಡ ನಾವು ಸಂಖ್ಯೆಗಳ ಜೊತೆಗೆ ಹುಟ್ಟಿನಿಂದ ಸಾವಿನ ಜೊತೆಗೆ ಕೂಡ ಕನೆಕ್ಟ್ ಆಗಿರ್ತೀವಿ. ಸಂಖ್ಯೆ ಅನ್ನೋದು ಒಂಥರ ನಿಗೂಢವಾದಂತಹ ಎನರ್ಜಿ ಇರುವಂಥದ್ದು. ಸಂಖ್ಯೆಗಳ ಸಂಖ್ಯೆಗಳಂದ್ರೆ ಒಂದು ಎನರ್ಜಿ ಅಂದಮೇಲೆ ಅವುಗಳಿಗೆ ಒಂದು ವೈಬ್ರೇಷನ್ಸ್ ಕೂಡ ಇರುತ್ತೆ. ಯಾವುದೇ ಒಂದು ಎನರ್ಜಿಗೆ ಒಂದು ವೈಬ್ರೇಷನ್ಸ್ ಇರುತ್ತೆ. ವೈಬ್ರೇಷನ್ ಅಂದ್ರೆ ಏನ್ ಹೇಳ್ತೀವಿ ನಾವು? ಕಂಪನಗಳು ಅಂತ ಹೇಳ್ತೀವಿ. ಆ ಯಾವುದೇ ಕಂಪನಕ್ಕೆ ಒಂದು ಫ್ರೀಕ್ವೆನ್ಸಿ ಇರುತ್ತೆ. ಕಂಪನ ಅಂದ್ರೆ ಅಲುಗಾಟ. ಆ ಅಲುಗಾಟ ಜೋರಾಗಿ ಅಲುಗಾಡುತ್ತೋ ಅಥವಾ ನಿಧಾನವಾಗಿ ಅಲುಗಾಡುತ್ತೋ ಅನ್ನೋದ್ರ ಮೇಲ್ಗಡೆ ಅದಕ್ಕೊಂದು ಫ್ರೀಕ್ವೆನ್ಸಿ ಇರುತ್ತೆ. ತರಂಗ ಅಂತ ನಾವು ಹೇಳ್ತೀವಿ. ಅವು ನಮ್ಮ ಜೀವನದ ಮೇಲೆ ನಿಗೂಢವಾದಂತಹ ಪರಿಣಾಮಗಳನ್ನ ಬೀರುತ್ತೆ. ಪ್ರತಿ ಸಂಖ್ಯೆಗಳಿಗೂ ಅದರದೇ ಆದಂತಹ ಶಕ್ತಿ ಇದೆ, ಕಂಪನ ಇದೆ, ತರಂಗಗಳಿದೆ. ಪ್ರತಿ ಸಂಖ್ಯೆಗಳು ಒಂದೊಂದು ಗ್ರಹವನ್ನ ಪ್ರತಿನಿಧಿಸುತ್ತೆ. ಪ್ರತಿ ಸಂಖ್ಯೆಗೂ ಒಂದೊಂದು ಬಣ್ಣವನ್ನ ಪ್ರತಿನಿಧಿಸುತ್ತೆ. ಪ್ರತಿ ಸಂಖ್ಯೆ ಒಂದೊಂದು ನಮ್ಮಲ್ಲಿ ಇರುವಂತಹ ಚಕ್ರಗಳನ್ನ ಕೂಡ ಪ್ರತಿನಿಧಿಸುತ್ತೆ. ಪ್ರತಿ ಸಂಖ್ಯೆಗೆ ಅದರದೇ ಆದಂತಹ ಗುಣ ಮತ್ತು ಸ್ವಭಾವಗಳಿವೆ. ಕೆಲವು ಸಂಖ್ಯೆಗಳು ಕೆಲವರಿಗೆ ಅದೃಷ್ಟವನ್ನ ತಗೊಂಬಂದ್ರೆ ಕೆಲವು ದುರದೃಷ್ಟವನ್ನ ತಗೊಂಬರ್ಬೋದು. ಪ್ರತಿ ಸಂಖ್ಯೆಗಳಿಗೆ ಬೇರೆ ಬೇರೆಯಾದಂತಹ ಹರಳುಗಳಿದೆ. ನಾವೆಲ್ಲ ಉಂಗುರಗಳಲ್ಲಿ, ಬ್ರಾಸ್ಲೆಟ್ಗಳೆಲ್ಲ ಈಗ ಏನ್ ಯೂಸ್ ಮಾಡ್ತೀವಿ, ಕ್ರಿಸ್ಟಲ್ಗಳು, ಪ್ರತಿ ಸಂಖ್ಯೆಗೆ ಬೇರೆ ಬೇರೆ ಆದಂತಹ ಹರಳುಗಳಿದೆ. ಅದನ್ನ ತಿಳ್ಕೊಂಡು ಉಪಯೋಗಿಸಿದ್ರೆ ಅದರಿಂದ ನಿಮಗೆ ಬಹಳಷ್ಟು ಪ್ರಯೋಜನ ಉಂಟಾಗತ್ತೆ. ಹಾಗೇನೆ ಪ್ರತಿ ಅಕ್ಷರಗಳಿಗೂ ಒಂದೊಂದು ಸಂಖ್ಯೆ ಇದೆ. ಇದೆಲ್ಲ ಗೊತ್ತಿರ್ಲಿ ನಿಮ್ಗೆ. ಮುಂದೆ ನೇಮ್ ನ್ಯೂಮರಾಲಜಿ ಎಲ್ಲ ನೀವು ಕಲ್ತ್ಕೊಳ್ಳುವಾಗ ನಿಮ್ಗೆ ಇದು ತುಂಬಾ ಮುಖ್ಯವಾಗಿ ಬೇಕಾಗುತ್ತೆ. ಪ್ರತಿ ಸಂಖ್ಯೆಗಳಿಗೂ ಒಂದೊಂದು ವಾರಗಳು ಕೂಡ ಇದೆ. ಅಂದ್ರೆ ಇದು ಸಂಖ್ಯೆಗಳು ಅಂದ್ರೆ ಸುಮ್ಮನೆ ಯಾವ್ದೋ 1 2 3 4 ಅಂತಲ್ಲ, ಅದ್ರ ಹಿಂದ್ಗಡೆ ತುಂಬಾ ವಿಷಯಗಳಿದೆ. ಅದನ್ನೆಲ್ಲ ನಾವು ಈಗ ತಿಳ್ಕೊಳ್ತಾ ಹೋಗ್ಬೇಕಾಗತ್ತೆ. ಸಂಖ್ಯೆಗಳನ್ನ ನಾವ್ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ನಮ್ಗೆ ಗೊತ್ತಿರುತ್ತೆ. ಸಮಯವನ್ನ ನಿರ್ವಹಣೆ ಮಾಡೋದಕ್ಕೆ ಗಂಟೆಗಳು ನೋಡ್ಬೇಕಂದ್ರೆ ನಾವು ಒಂದು ಸಂಖ್ಯೆಯನ್ನೇ ಹೇಳ್ಬೇಕಾಗತ್ತೆ. ಒಂದು ನಿಮಿಷ ಆಗ್ಲಿ, ದಿನ ಆಗ್ಲಿ, ವರ್ಷ ಆಗ್ಲಿ, ಪ್ರತಿಯೊಂದನ್ನು ನಾವು ಸಂಖ್ಯೆನೇ ಹೇಳ್ಬೇಕಾಗತ್ತೆ. ದುಡ್ಡನ್ನ ಎಣಿಸ್ಬೇಕಂದ್ರೂ ನಾವು ಸಂಖ್ಯೆ ಮುಖಾಂತರನೇ ಎಣಿಸ್ಬೇಕು. ಒಂದು ಎಲ್ಲಿಗೆ ಹೋಗ್ತಿದ್ರಿ ನೀವು ಅಂತ ಹೇಳಿದ್ರೆ ಎಷ್ಟು ಕಿಲೋಮೀಟರ್ ಇದೆ, ಎಷ್ಟು ಅಂತ ಎಲ್ಲೆಲ್ಲಿ ಬರುತ್ತೆ, ಅದೆಲ್ಲ ಸಂಖ್ಯೆನೇ ಆಗಿರುತ್ತೆ. ಒಂದು ತೂಕ ಆದ್ರೂ ಕೂಡ ಸಂಖ್ಯೆನೇ ಇರುತ್ತೆ. ಹಾಗೇನೆ ಇವತ್ತು ನಾವೇನ್ ಯೂಸ್ ಮಾಡ್ತಿದ್ದೀವಿ ಈ ತಂತ್ರಜ್ಞಾನ, ಅದು ಕೂಡ ಸಂಖ್ಯೆಗಳ ಆಧಾರದ ಮೇಲೆ ಇದೆ ಅನ್ನೋದು ನಮ್ಗೆ ಗೊತ್ತಿದೆ. ಜ್ಯೋತಿಷ್ಯದಲ್ಲಿ, ಸಂಖ್ಯಾಶಾಸ್ತ್ರದಲ್ಲಂತೂ ಯೂಸ್ ಮಾಡೇ ಮಾಡ್ತಾರೆ, ಕ್ರೀಡೆಗಳಲ್ಲಾಗಿರ್ಬೋದು, ಎಲ್ಲದರಲ್ಲೂ ಸಂಖ್ಯೆಯನ್ನ ನಾವು ಬಳಸೇ ಬಳಸ್ತೀವಿ. ಆದ್ರೆ ಆ ಸಂಖ್ಯೆಗಳನ್ನ ನಮಗೆ ಹೇಗ್ ಬೇಕು ಅಂತ ನಾವು ಅದನ್ನ ಬಳಸ್ಕೊಳ್ಳೋದು, ಅದನ್ನ ನಮಗೆ ನಮ್ಮ ಎನರ್ಜಿ ಜೊತೆಗೆ ಹೊಂದಿಸ್ಕೊಳ್ಳೋದು ಬಹಳ ಮುಖ್ಯ. ಅದನ್ನ ನಾವು ಇಲ್ಲಿ ಕಲಿತೀವಿ.